ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 39. ಧರಣಿ ಮತ್ತು ಗಂಗಾ ಮನೆಯೊಳಗೆ ಬರುತ್ತಿರುವುದನ್ನು ನೋಡಿದ ಸುಲೋಚನಾ, ಮುಗೀತಾ ಇಬ್ಬರದು ಊರು ಸುತ್ತಿ ಎಂದರು ಮುಖ ಗಂಟಿಕ್ಕಿಕೊಂಡು. ಸುಲೋಚನಾ ಮಾತಿಗೆ ಧರಣಿ ಮುಖ ಚಿಕ್ಕದು ಮಾಡಿದರೆ ಗಂಗಾ ಬೇಜಾರಿನಲ್ಲಿ ತಲೆ ಕೆಳಹಾಕಿ ಬೇಗ ಬೇಗ ಅಡುಗೆ ಮನೆ ಕಡೆ ನಡೆದಳು. ಆಂಟಿ, ಬೈಯೋದಾದರೆ ನನಗೆ ಭರತ್ಗೆ ಬೈಯಿರಿ, ನಮ್ಮಿಂದಲೇ ಲೇಟಾಗಿದ್ದು. ನಾವೇನ್ ಊರ್ ಸುತ್ತೋಕೆ ಹೋಗಿಲ್ಲ. ಹಾಸ್ಪಿಟಲ್ನಲ್ಲಿ ನಡೆಯುತ್ತಿದ್ದ ಕೆಲಸ ನೋಡಿಕೊಂಡು ಹೊಟ್ಟೆ ಹಸಿವಾಗಿದ್ದರಿಂದ ಹೊರಗೆ ತಿಂದು ಬಂದ್ವಿ. ನಮ್ಮನ್ನು ದೇವ್ ಅಂಕಲ್ ನೋಡಿದ್ರಲ್ವಾ, ಹೇಳಿಲ್ವಾ ಅವರು? ಕೈಕಟ್ಟಿ ಗಂಭೀರವಾಗಿ ಮಾತಿಗೆ ನಿಂತಳು ವೈಷ್ಣವಿ. ಒಮ್ಮೆ ಅವಳ ದೃಷ್ಟಿ ದಿಶಾ, ದಮಯಂತಿ, ದೇವ್ರನ್ನು ಸುತ್ತಿ ಬಂದಿತ್ತು. ಎಸ್, ಡ್ಯಾಡ್ ನೋಡಿದ್ರಂತೆ, ಅದರ ಬಗ್ಗೆನೇ ಮಾತಾಡ್ತಾ ಇದ್ವಿ. ಪಾಪ ಶಿವಂ ಆಫೀಸ್ನಿಂದ ಸುಸ್ತಾಗಿ ಬಂದಿದ್ದಾನೆ. ಇದೇ ಟೈಮಲ್ಲಿ ಧರಣಿಗೆ ಸುತ್ತಾಡೋಕೆ ಹೋಗೋ ಅವಶ್ಯಕತೆ ಇತ್ತಾ ಎಂದಳು ಸೋಫಾ ಮೇಲೆ ಮೊಬೈಲ್ ಒತ್ತುತ್ತಾ ಕುಳಿತಿದ್ದ ದಿಶಾ ಗತ್ತಿನಿಂದ. ಥಟ್ ಎಂದು ದಿಶಾ ಕಡೆ ತಿರುಗಿದ ವೈಷ್ಣವಿ ನಗುತ್ತಾ, ಮಿಸ್ ದಿಶಾ, ಶಿವಂಗೆ ಪ್ರಾಬ್ಲಮ್ ಇಲ್ಲ ಅಂದಮೇಲೆ ನಿನ್ನದೇನು? ನಿನ್ನನ್ನು ಮೊನ್ನೆ 12 ಗಂಟೆ ರಾತ್ರಿ ಒಂದು ಪಬ್ ಹೊರಗಡೆ ಯಾವುದೋ ಹುಡುಗನ ಜೊತೆ ತೂರಾಡಿಕೊಂಡು ನಿಮ್ಮ ಕಾರ್ ಕಡೆ ಬರ್ತಾ ಇದ್ರಿ. ನಾನು ಭರತ್ ಯಾವುದೋ ಕೆಲಸದ ನಿಮಿತ್ತ ಹೊರಗಡೆ ಬಂದಿದ್ವಿ, ಆಗ ನೋಡಿದ್ವಿ ಎಂದು ತುಟಿ ಕುಂಕಿಸಿ ದಿಶಾ ಮುಂದೆಯೇ ಕಾಲ ಮೇಲೆ ಕಾಲು ಹಾಕಿ ಸೋಫಾದ ಮತ್ತೊಂದು ಬದಿ ಕುಳಿತಳು ವೈಷ್ಣವಿ. ಇಲ್ಲ ಇಲ್ಲ, ದಿಶಾಗೆ ಅವತ್ತು ಹುಷಾರಿರ್ಲಿಲ್ಲ, ಮನೆಯಲ್ಲೇ ಇದ್ಲು ಮಗಳ ಪರವಹಿಸಿ ಓಡಿ ಬಂದಳು ದಮಯಂತಿ. ಆಂಟಿ, ನೀವು ನನ್ನತ್ರ ವಾದ ಮಾಡೋದು ಸುಮ್ನೆ, ಸುಳ್ಳು ಪುರಾವೆ ನೀಡಿ ನನ್ನ ಯಾಮಾರಿಸೋದು ಸುಲಭದ ಕೆಲಸ ಅಲ್ಲ ಅಂತ ನಿಮಗೂ ಗೊತ್ತು. ಅಷ್ಟು ಡೌಟ್ ಇದ್ರೆ ನಿಮ್ಮ ಡೌಟ್ ಕ್ಲಿಯರ್ ಮಾಡೋಕೆ ಆ ಪಬ್ನ CCTV footage ತರಿಸೋಕೆ ನಾನು ರೆಡಿ ಎಂದು ಟಾಂಗ್ ನೀಡಿ ನಕ್ಕಳು ವೈಷ್ಣವಿ. ಅವಳ ಜೊತೆಗೆ ಭರತ್ ಕೂಡ ನಕ್ಕಿದ್ದ. ಅಯ್ಯೋ ಅದೆಲ್ಲ ಈಗ ಯಾಕಮ್ಮ, ಬಿಟ್ಟಾಕು. ನನಗೆ ಈಗ ಹೊಟ್ಟೆ ಹಸೀತಿದೆ, ಎಲ್ಲರೂ ಊಟ ಮಾಡೋಣ ಬನ್ನಿ ಎಂದು ಅಲ್ಲಿಂದ ಮೆಲ್ಲಗೆ ಜಾಗ ಖಾಲಿ ಮಾಡಲು ರೆಡಿಯಾದ ದೇವ್ ಹೆಂಡತಿಗೂ ಮಗಳಿಗೂ ಬರುವಂತೆ ಸನ್ನೆ ಮಾಡಿದ್ದನು. ದೇವ್ ಹಾಗೂ ದಮಯಂತಿಗೆ ವೈಷ್ಣವಿ ಸಾಮಾನ್ಯದವಳಲ್ಲ ಎಂದು ಗೊತ್ತಿತ್ತು. ಚಿಕ್ಕ ಸುಳಿವು ಸಿಕ್ಕರೂ ಜನ್ಮ ಜಾಲಾಡಿಬಿಡ್ತಾಳೆ ಎನ್ನುವ ನಿಜ ಅರಿತಿದ್ದರು. ಆದರೆ ದಿಶಾಗೆ ಶಾಲ್ನಲ್ಲಿ ಸುತ್ತಿಕೊಂಡು ಹೊಡೆದಂತೆ ಆಗಿತ್ತು ವೈಷ್ಣವಿ ಅವಳ ಬಗ್ಗೆ ಸುಲೋಚನಾ ಮುಂದೆ ಆಡಿದ ಮಾತು. ನನಗೆ ಊಟ ಬೇಡ ಎಂದು ಗಟ್ಟಿಯಾಗಿ ಹೇಳಿದ ದಿಶಾ ದುಡುದುಡು ಎಂದು ತನ್ನ ರೂಮಿನ ಕಡೆ ನಡೆದಳು. ಮತ್ತೆ ಅವರೆಲ್ಲರ ಜೊತೆ ಕುಳಿತು ಊಟ ಮಾಡಲು ವೈಷ್ಣವಿಗೆ ಮನಸ್ಸಾಗಲಿಲ್ಲ. ಆಂಟಿ, ನಾವು ಮನೆಗೆ ಹೋಗ್ತೀವಿ, ಮಾವ ಕಾಯ್ತಾ ಇರ್ತಾರೆ ಎಂದ ವೈಷ್ಣವಿ ಸುಲೋಚನರಿಗೆ ಮಾತನಾಡಲು ಅವಕಾಶ ಕೊಡದೆ ಶಿವಂಗೆ ಧರಣಿಗೆ ಹೇಳಿ ಎಂದು ತಿಳಿಸಿ ಗಂಗಾಳಿಗೆ ಕೈಬೀಸಿ ರಾಜೇಂದ್ರರಿಗೂ ಹೇಳಿ ಮತ್ತೆ ಅಲ್ಲಿ ನಿಲ್ಲದೆ ಗಂಡನನ್ನು ಕರೆದುಕೊಂಡು ಹೊರಟಳು. ಸುಲೋಚನಾ ಒಮ್ಮೆ ದಿಶಾ ಹೋದತ್ತ ನೋಡಿದವರ ಮನಸ್ಸು ಮತ್ತೆ ಕದಡಿದ ಕೊಳವಾಯಿತು.
ಈ ಹಿಟ್ಲರ್ಗೆ ಕೋಪ ಜೋರಾಗೇ ಬಂದಿರ್ಬೇಕು ಎಂದು ಭಯದಿಂದ ಮೆಲ್ಲಗೆ ರೂಮಿನೊಳಗೆ ಕಾಲಿಟ್ಟ ಧರಣಿ ಸುತ್ತ ಒಮ್ಮೆ ನೋಡಿದಳು. ಯಾರೂ ಕಾಣಲಿಲ್ಲ. ಅಬ್ಬಾ, ಇದ್ದಿದ್ರೆ ಕಣ್ಣಲ್ಲೇ ಸುಟ್ಟು ಬಿಡುತ್ತಿತ್ತು ಪ್ರಾಣಿ ಎಂದು ಮನಗುಡುತ್ತಾ ದೊಡ್ಡ ಉಸಿರು ತೆಗೆದು ಬಾತ್ರೂಮ್ ಬಾಗಿಲ ಕಡೆ ನೋಡಿದವಳಿಗೆ ಎದೆ ಜಲ್ಲೆಂದಿತು. ಶಾರ್ಟ್ಸ್ ಹಾಕಿಕೊಂಡಿದ್ದ ಶಿವಂ ಬರಿಮೈಯಲ್ಲಿ ಇದ್ದವ ಕುತ್ತಿಗೆಯ ಮೇಲೆ ಟವಲ್ ಹಾಕಿಕೊಂಡು ಕಳ್ಳರಂತೆ ರೂಮಿಗೆ ಬರುತ್ತಿದ್ದ ಧರಣಿಯನ್ನೇ ಕೆಕ್ಕರಿಸಿಕೊಂಡು ಒಂದು ಕೈ ಸೊಂಟದ ಮೇಲೆ ಇಟ್ಟು ನೋಡುತ್ತಾ ನಿಂತಿದ್ದ. ಅದು ಸ್ವಲ್ಪ ಲೇಟಾಯ್ತು ಎಂದವಳು ಕಬೋರ್ಡ್ ಕಡೆ ನಡೆದು ಬೇಗ ಬೇಗ ತನ್ನ ಕೈಗೆ ಸಿಕ್ಕ ಬಟ್ಟೆ ತೆಗೆದುಕೊಂಡು ಬಾತ್ರೂಮ್ಗೆ ಓಡುವವಳನ್ನು ಅಡ್ಡಗಟ್ಟಿದ ಶಿವಂ. ಹೆಂಡತಿಯಾದವಳು ಗಂಡ ಆಫೀಸ್ನಿಂದ ಬರುವಾಗ ಮನೆಯಲ್ಲೇ ಇರ್ಬೇಕು. ನೀನು ನೋಡಿದ್ರೆ ನಾನೇ ನಿನ್ನ ಕಾಯೋ ಹಾಗೆ ಈಗ ಮನೆಗೆ ಬರ್ತಿದ್ದೀಯ ಎಂದವನ ಮೊಗದಲ್ಲಿನ ಅಣಕಿಸುವಿಕೆಯ ನಗುವನ್ನು ಧರಣಿ ಕಣ್ಣರಳಿಸಿ ನೋಡುತ್ತಾ ನಿಂತಳು. ಶಿವಂ ತಲೆಗೆ ಮಿಂದಿದ್ದ ಕಾರಣ ತಲೆಯಿಂದ ತೊಟ್ಟಿಕ್ಕುವ ನೀರು ಶಿವಂ ಹತ್ತಿರವೇ ನಿಂತಿದ್ದ ಧರಣಿಯ ಮುಖದ ಮೇಲೆ ಬೀಳುತ್ತಿತ್ತು. ಇನ್ನು ಹತ್ತಿರಕ್ಕೆ ಸರಿದು ನಿಂತವನಿಂದ ದೂರ ಸರಿಯ ಹೊರಟವಳನ್ನು ಗೋಡೆ ತಡೆದು ನಿಲ್ಲಿಸಿತ್ತು. ಉಕ್ಕಿನಂತಿರುವ ಶಿವಂನ ಬರಿದಾದ ಎದೆಯ ಮೇಲೆ ತನ್ನ ಮೆದು ಹಸ್ತ ಊರಿದ ಧರಣಿ ಮೆಲ್ಲಗೆ ಹಿಂದೆ ತಳ್ಳಿದಳು ಕೆನ್ನೆಯನ್ನು ಕೆಂಪೇರಿಸಿಕೊಂಡು. ಒಂದು ಹೆಜ್ಜೆ ಹಿಂದಡಿಯಿಟ್ಟ ಶಿವಂ ಮತ್ತೆ ನಗುತ್ತಾ ಹತ್ತಿರ ಬಂದು ನಿಂತು. ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಲ್ವಾ? ಗಂಡನ ಮಾತು ಕಿವಿಗೆ ನಾಟಿದ ತಕ್ಷಣವೇ ತಟ್ಟನೆ ಮುಚ್ಚಿದ ಕಣ್ಣು ತೆರೆದಳು ಧರಣಿ. ಏನ್ ಹೇಳ್ತಾ ಇದ್ದೀರಾ ನೀವು? ಕಣ್ಣು ಕಿರಿದಾಗಿಸಿ ಕೇಳಿದಳು ಧರಣಿ. ನಾಚಿಕೆ ಸರಿದು ಗಂಭೀರತೆ ಆವರಿಸಿತಲ್ಲಿ. ಆ ಶರತ್ ಯಾರು? ಅವನಿಗೆ ಯಾಕೆ ನೀನು ಸಹಾಯ ಮಾಡ್ತಾ ಇದ್ದೀಯಾ? I hate Varida. ಆದರೂ ನೀನ್ ಅವಳ ಹಿಂದೆನೇ ಹೋಗ್ತೀಯ. ನನಗೆ ಇದೆಲ್ಲ ಇಷ್ಟ ಆಗಲ್ಲ ಧರಣಿ. ನೀನು ಅರ್ಥ ಮಾಡಿಕೊಂಡರೆ ಒಳ್ಳೆಯದು. ಬೇಡವೆಂದರೂ ಸಿಟ್ಟು ಬಂದಿತ್ತು ಶಿವಂಗೆ. ಆಫೀಸ್ನಿಂದ ಬರುವಾಗಲೇ ಯೋಚಿಸಿದ್ದ ಶಿವಂ. ಧರಣಿ ಬಳಿ ಪ್ರೀತಿಯಿಂದ ಮಾತನಾಡಿ, ಅಂದು ಮದುವೆಯ ಮಂಟಪದಲ್ಲಿ ನಡೆದ ಘಟನೆ ತಿಳಿಸಿ ಹೇಳಿ ವಾರಿದಾಳಿಂದ ದೂರ ಇರು ಎಂದು ಹೇಳಬೇಕು. ಶರತ್ ಇವಳಿಗೇನಾಗಬೇಕು ಎಂದು ಕೇಳಬೇಕು ಎಂದೆಲ್ಲ ಯೋಚನೆ ಹಾಕಿಕೊಂಡು ಬಂದಿದ್ದ. ಆದರೆ ಕೋಪ ಎಲ್ಲವನ್ನೂ ನುಂಗಿ ಹಾಕಿತ್ತು. ಅದೆಲ್ಲ ನಿಮಗ್ಯಾಕೆ? ನನ್ನಿಂದ ಶರತ್ಗೆ ಸಮಸ್ಯೆಯಾಗಿದೆ. ಅದನ್ನು ಬಗೆಹರಿಸುವ ದಾರಿ ಹುಡುಕಿದ್ದೇನೆ ಅಷ್ಟೇ. ಇನ್ನು ವಾರಿದಾ ನಿಮಗಿಂತ ಮುಂಚೆಯಿಂದಲೇ ನನ್ನ ಜೀವನದಲ್ಲಿ ಇದ್ದವಳು. ತುಂಬಾ ಸಲ ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದಾಳೆ. ನಿಮಗೆ ಆಗೋಲ್ಲ ಅಂದ ತಕ್ಷಣ ಅವಳನ್ನು ದೂರ ಮಾಡೋಕಾಗಲ್ಲ ನಾನು. ನಿಮ್ಮನ್ನು ಮದುವೆಯಾಗಿದ್ದೇ ಅವಳಿಗೆ ಇಷ್ಟ ಇಲ್ಲ. ನನ್ನ ಹತ್ರ ಸರಿ ಮಾತಾಡ್ತಾನೇ ಇಲ್ಲ ಎಂದವಳು ಅಲ್ಲಿ ನಿಲ್ಲದೆ ಸರಸರನೆ ಬಾತ್ರೂಮ್ ಕಡೆ ನಡೆದಳು ಧರಣಿ.
ಇಷ್ಟು ದಿನ ಧರಣಿಯ ಮುಂದೆ ತನ್ನ ಕೋಪವನ್ನು ಹತೋಟಿಯಲ್ಲಿಟ್ಟಿದ್ದ ಶಿವಂ ವಾರಿದಾಳ ಪರವಾಗಿ ನಿಂತವಳ ಮಾತುಗಳು ಕೇಳಿಸಿಕೊಂಡ ಶಿವಂ ತಾಳ್ಮೆ ಗಡಿದಾಟಿತ್ತು. ಬೆಳಿಗ್ಗೆ ಧರಣಿ ರಾಜೇಂದ್ರರವರ ಬಳಿ ಹೇಳಿದ ಮಾತುಗಳು ಮತ್ತೆ ತಲೆ ಸಿಡಿಯುವಂತೆ ಮಾಡಿತ್ತು. ಬೆಳಿಗ್ಗೆಯಿಂದ ಆಫೀಸ್ ಸ್ಟಾಫ್ ಮೇಲೆ ರೇಗಾಡಿ ತನ್ನ ಕೋಪವನ್ನು ತೀರಿಸಿಕೊಂಡಿದ್ದ ಶಿವಂ ಮುಷ್ಟಿ ಕಟ್ಟಿ ತನ್ನ ಎದುರಿಗಿದ್ದ ಕಬ್ಬಿಣದ ಕಿಟಕಿಯ ರಾಡಿಗೆ ಬಲವಾಗಿ ಗುದ್ದಿದ ಶಿವಂ ಸಿಟ್ಟಿನಲ್ಲಿ, ಡ್ಯಾಮಿಟ್, ಹೇಳಿದ ಮಾತೇ ಕೇಳಲ್ಲ ಅಂತಾಳೆ ಇವಳು, ಆಡಿದ್ದೇ ಆಟ ಆಗಿದೆ, ಇವಳನ್ನು ಹೇಗೆ ಬಗ್ಗಿಸಬೇಕು ಅಂತ ನನಗೆ ಗೊತ್ತಿದೆ ಎಂದವ ಅರ್ಜುನ್ಗೆ ಕರೆ ಮಾಡಿ ಏನೋ ಹೇಳಿದವ ಬಾತ್ರೂಮ್ ಕಡೆ ಒಮ್ಮೆ ನೋಡಿ ತುಟಿ ಕೊಂಕಿಸಿ ಟೀ ಶರ್ಟ್ ತೊಟ್ಟು ನೋಯುತ್ತಿದ್ದ ಕೈ ಕೊಡವಿಕೊಳ್ಳುತ್ತಾ ಸೀದಾ ತನ್ನ ತಂದೆಯ ರೂಮಿನ ಕಡೆ ನಡೆದಿದ್ದ ಶಿವಂ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.